ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶೋಭ್, ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಸದ್ದು ಗದ್ದಲಕ್ಕೆ ವಿಧಾನಸಭೆಯ ಕಲಾಪ ಸಾಕ್ಷಿಯಾಗಿದೆ. ಯಾವ ವಿಚಾರ ಪ್ರಸ್ತಾಪದ ಸಂದರ್ಭದಲ್ಲಿ ಈ ಸದ್ದು ಗದ್ದಲ ಆಯ್ತು ಅಂತ ಹೇಳಿ?
ಸಂಪತ್, ರಾಜ್ಯ ರಾಜಕಾರಣದಲ್ಲಿ ಮೌಲ್ಯಗಳು ಇದರ ಬಗ್ಗೆ ಮಾತಾಡೋ ಮುಂಚೆ ಈಗ accept the fact and move on ಅನ್ನೋ ರೀತಿಯಲ್ಲಿ ಇದ್ರ ಬಗ್ಗೆ ಮಾತಾಡಿ ಯಾವುದೇ ಪ್ರಯೋಜನ ಇಲ್ಲ. ಒಟ್ಟಾರೆಯಾಗಿ ಹನಿ ಟ್ರ್ಯಾಪ್ ಪ್ರಕರಣದ ಬಗ್ಗೆ ಸಾಕಷ್ಟು ವಿರೋಧ ಹಾಗೂ ಆಗ್ರಹವನ್ನು BJPಯವರು ಮಾಡಿದ್ರು. ಅವರು ಮಾಡಿದಂಥ ಆಗ್ರಹ ಏನು ಅಂತ ಹೇಳಿದರೆ, ನಿನ್ನೆ KN Rajanna ಅವರು ಸದನದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ 48 ಜನರ ಒಂದು CD ಅಥವಾ ಹನಿ ಟ್ರ್ಯಾಪ್ ಪ್ರಕರಣಗಳು ಇದ್ದಾವೆ. ಇದಕ್ಕೆ ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಇದರಲ್ಲಿ BJP ಹಾಗೂ ಪಕ್ಷಾತೀತವಾಗಿ ಎಲ್ಲ ನಾಯಕರು ಇದರಲ್ಲಿದ್ದಾರೆ. ಕೇವಲ ರಾಜ್ಯದಲ್ಲಲ್ಲ, ಕೇಂದ್ರದಲ್ಲೂ ಕೂಡ ಈ ರೀತಿ ಹನಿ ಟ್ರ್ಯಾಪ್ ಪ್ರಕರಣಗಳು ಇದೆ ಅಂತ ಒಂದು ರೀತಿ ಶಾಕ್. ಸೊ ಇದರ ಬೆನ್ನಲ್ಲೇ ನಿನ್ನೆ BJPಯಲ್ಲಿ ಒಂದಷ್ಟು ಅಸಮಾಧಾನ ಆಯಿತು. ಯಾಕೆ ಅಂತ ಹೇಳಿದರೆ, ಸುನಿಲ್ ಕುಮಾರ್ ಅವರು ಈ ವಿಷಯನ ಪ್ರಸ್ತಾಪ ಮಾಡುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಧ್ವನಿಗೂಡಿಸಲಿಲ್ಲ. ಜೊತೆಗೆ BJPಯ ನಡೆ ಬಗ್ಗೆ ಅವರಿಗೆ ಒಂದು ರೀತಿ ಬೇಸರ ಆಯಿತು. ಇದಾದ ಬಳಿಕ ಇವತ್ತು ಬೆಳಗ್ಗೆ ಯಥಾ ಪ್ರಕಾರ ಬೇಗನೆ ಅಸೆಂಬ್ಲಿ ಶುರು ಆಯಿತು. ಶುರುವಾದ ನಂತರ ಮತ್ತೆ ಈ ವಿಚಾರ ಪ್ರಸ್ತಾಪಕ್ಕೆ ಬಂತು. ಮುಖ್ಯಮಂತ್ರಿಗಳ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಮೊದಲು ಇದಕ್ಕೆ ಒಂದು ಪರಿಹಾರ ಕೊಡಿ, ಮುಖ್ಯವಾಗಿ ನಮ್ಮ ಆಗ್ರಹ ಏನು ಅಂತ ಹೇಳಿದ್ರೆ, ಇದರಲ್ಲಿ KN Rajanna ಅವರು ಹೇಳಿದ ಹಾಗೆ ಸಾಕಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ. ಜೊತೆಗೆ ಕೇಂದ್ರದಲ್ಲೂ ಕೂಡ ಈ ಒಂದು ಪ್ರಕರಣ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವಾಗಿ ಈ ಒಂದು ಹನಿ ಟ್ರಾಪ್ ಪ್ರಕರಣವನ್ನು CBIಗೆ ಕೊಡಿ ಅನ್ನುವಂಥ ಒಂದು ಆಗ್ರಹನ ಇಟ್ಟರು. ಆದರೆ ಇದಕ್ಕೆ ಸರ್ಕಾರ ಯಾವುದೇ ರೀತಿಯ ಒಂದು ಸ್ಪಂದನೆ ಕೊಟ್ಟಿಲ್ಲ. ನಿಮ್ಮ ಸಲಹೆನ ನಾವು ತಗೋತೀವಿ, ಚರ್ಚೆ ಮಾಡಿ ಮುಂದಿನ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಸರ್ಕಾರ, ಅಂದರೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಶ್ವಾಸನೆ ಕೊಟ್ಟರು. ಈ ಒಂದು ಆಶ್ವಾಸನೆಗೆ ಅತೃಪ್ತಿ ವ್ಯಕ್ತಪಡಿಸಿ ಬಾವಿಗಿಳಿದು, ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನು BJPಯವರು ಮುಂದುವರಿಸ್ತಾರೆ. ಇದೇ ಸಂದರ್ಭದಲ್ಲಿ ಬಜೆಟ್ಗೆ ರಿಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಕೊನೆ ಆಯಿತು. ಕನ್ಕ್ಲೂಡ್ ಮಾಡ ನಂತರ ಸರ್ಕಾರ ಒಂದು ಅಮೆಂಡ್ಮೆಂಟ್ ಬಿಲ್ ತಂತು. ಅಂದರೆ 4% ಮುಸ್ಲಿಮರಿಗೆ ಮೀಸಲಾತಿ ಕಾಂಟ್ರಾಕ್ಟ್ ಇದರಲ್ಲಿ ಅಂತ ಒಂದು ಬಿಲ್ ತಂತು. ಸೊ ಆ ಒಂದು ಸಂದರ್ಭದಲ್ಲಿ BJPಯ ಒಂದು ವಿರೋಧ ಅಥವಾ ಒಂದು ಪ್ರತಿಭಟನೆ ತೀವ್ರ ಸ್ವರೂಪ ಪಡೀತು. ಈ ಒಂದು ಸಂದರ್ಭದಲ್ಲಿ ಬಿಲ್ಲನ್ನ ಪ್ರತಿಯನ್ನು ಹರಿದು ಮುಖ್ಯಮಂತ್ರಿ ಚೇರಿನತ್ತ ಹಾಗೂ ಸ್ಪೀಕರ್ ಪೀಠದ ಹತ್ರ ಎಸೆದ್ರು. ಆ ಸಂದರ್ಭದಲ್ಲಿ ಮಾರ್ಷಲ್ಗಳು ಬಂದು ಸ್ಪೀಕರ್ ಅವ್ರಿಗೆ ಒಂದು ರೀತಿ ಸೆಕ್ಯೂರಿಟಿ ಕೊಟ್ಟರು. ಇದಾದ ಬಳಿಕ ಒಂದಷ್ಟು 10 ನಿಮಿಷಗಳ ಕಾಲ ಮುಂದೂಡಿ ಸದನನ ಮತ್ತೆ ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಸದನ ಆರಂಭ ಆಗುತ್ತೆ. ಕಾರಣ ಇಷ್ಟೇ, ಇಲ್ಲಿ ಮುಖ್ಯಮಂತ್ರಿಯ ಒಂದು ಬಜೆಟ್ಟಿನ ಉತ್ತರ ಏನಿದೆ, ಉತ್ತರದ ನಂತರ ಬಜೆಟ್ಟಿನ ಒಂದು ಮಂಡನೆ ಪ್ರೊಸೀಜರ್ ಪ್ರಕಾರ ಇಲ್ಲಿ ಮಂಡನೆ ಅಂದರೆ ವಿಧಾನಸಭೆಯಲ್ಲಿ ಮಂಡನೆ ಆದ ನಂತರ ವಿಧಾನ ಪರಿಷತ್ಗೆ ಹೋಗಬೇಕು. ವಿಧಾನ ಪರಿಷತ್ತಲ್ಲೂ ಕೂಡ ಅನುಮೋದನೆ ಸಿಕ್ಕ ಬಳಿಕ ಮತ್ತೆ ಇಲ್ಲಿಗೆ ಬಂದು ಅನುಮೋದನೆಯನ್ನು ಪಡಿಬೇಕು. ಸೊ ಈ ಒಂದು ಕಾರಣಕ್ಕೆ 10 ನಿಮಿಷ ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದಾದ ಬಳಿಕ ಮೂಲಗಳು ಅಥವಾ ಯಾರನ್ನೇ ಒಂದು ನೋಡಿದ್ರು ಕೂಡ ಇದೆಲ್ಲ ಒಂದು ಕಡೆ ಈ ಇಷ್ಟಕ್ಕೆ ಈ ಒಂದು ಸದನ ಕಲಾಪ ಮೊಟಕುಗೊಳ್ಳುವಂಥ ಸಂದರ್ಭ ಇರುತ್ತೆ. ಸೊ ಮತ್ತೆ ನಾವು ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಆಗಿರುವಂಥ DK Shivakumar ಅವರು ಮಡಿಕೇರಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಒಬ್ಬರು ಹಲೋ ಅಂದರೆ ಇನ್ನೊಬ್ಬರು ಹಲೋ ಅಂದಿರ್ತಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಏನಿದೆ ಅದು ಸಾಕಷ್ಟು ಚರ್ಚೆಗೆ ಈಗ ಮತ್ತೆ ಗ್ರಾಸ ಆಗ್ತಾ ಇದೆ. ಏಕೆಂತ ಹೇಳಿದ್ರೆ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಎರಡೂ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಅಂತ ಹೇಳೋ ಮೂಲಕ ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣಕ್ಕೆ ಹೊಸದೊಂದು ಚರ್ಚೆಯ ಆಯಾಮವನ್ನು ಉಪಮುಖ್ಯಮಂತ್ರಿ ಆಗಿರುವಂಥ DK Shivakumar ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಮೂಲಗಳು ತಿಳಿಸೋ ಪ್ರಕಾರ ಇವತ್ತು ಸಂಜೆ ಕೂಡ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇದೆ ಸಂಪತ್. ಮುಖ್ಯಮಂತ್ರಿಗಳನ್ನ ಸಹಕಾರ ಸಚಿವರಾಗಿರುವಂಥ KN Rajanna ಅವರು ಇವತ್ತು ಸಂಜೆ ಮೀಟ್ ಮಾಡೋರಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಇವತ್ತಿಂದ ಅಥವಾ ನಿನ್ನೆಯಿಂದ ಆಗಿರುವಂಥ ಬೆಳವಣಿಗೆ ಇಷ್ಟಕ್ಕೆ ನಿಲ್ಲದೆ ಮುಂದಿನ ಸ್ವರೂಪ ಯಾವ ರೀತಿ ಪಡೆಯುತ್ತೆ ಅಂತ ಕಾದು ನೋಡಬೇಕಾಗಿದೆ ಸಂಪತ್.
Thank you Prashobh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇರ್ಬೋದು, ಹನಿ ಟ್ರಾಪ್ ವಿಚಾರ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಸಚಿವರಾಗಿರುವಂತಹ KN Rajanna ಅವರೇ, ಆಡಳಿತ ಪಕ್ಷದ ಓರ್ವ ಸದಸ್ಯರು, ಸಚಿವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಆರ್ ಅಶೋಕ್ ಅವರು ಸೈಲೆಂಟ್ ಆದ್ರು. ಇದಕ್ಕೆ ವಿರೋಧ ಪಕ್ಷದ ಸದಸ್ಯರಾಗಿರುವಂತ ಸುನಿಲ್ ಕುಮಾರ್ ಅವರು ಕೂಡ ಗರಂ ಆದ್ರು ಇದೇ ವಿಚಾರಕ್ಕೆ. ಅಶೋಕ್ ಅವರು ಸೈಲೆಂಟ್ ಆದಂತ ವಿಚಾರಕ್ಕೆ ಸ್ವಪಕ್ಷದ ನಾಯಕರೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇಬ್ಬರು ನಾಯಕರು ಪರಸ್ಪರ ಬೈದಾಡಿಕೊಂಡ್ರು. ಅದೇ ವಿಚಾರವಾಗಿ ಇವತ್ತು ಕೂಡ ಚರ್ಚೆ ಆಗಿದೆ. ಎಲ್ಲ ಒಂದ್ ಕಡೆಯಲ್ಲಿ ವಿರೋಧ ಪಕ್ಷದಲ್ಲಿ ಒಗ್ಗಟ್ಟಿಲ್ವಾ ಎನ್ನುವಂಥದ್ದಾಗಿ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಹುಟ್ಟಿಕೊಳ್ಳುವಂಥದ್ದು ಸಹಜ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.